ಸೊ ಇನ್ನು ನಿಮ್ಮ ಕೆರಿಯರಲ್ಲಿ ನೀವು ಸಾಲ್ವ್ ಮಾಡಿರುವಂಥ ಸಮಸ್ಯೆಗಳಲ್ಲಿ ನಿಮಗೆ ತುಂಬ ಆತ್ಮತೃಪ್ತಿ ಕೊಟ್ಟಿರುವಂಥ ಯಾವ್ದಾದ್ರು ಒಂದು ಕೇಸ್ ಇದೆಯಾ?
ನಾವು ಮಾಡಿರ್ತಕ್ಕಂತಹ ಹುದ್ದೆಗಳು ಮತ್ತು ಪೋಸ್ಟ್ಗಳೇನಿದೆ ಅದರ ಆಧಾರದ ಮೇಲೆ ಹೇಳೋದಾದರೆ, ಬಹುಶಃ ಬೆಳಗಾವಿ ಜಿಲ್ಲೆಯ SP ಆಗಿ ಕೆಲಸ ಮಾಡಿದಾಗ ಭಾಳ ಚಾಲೆಂಜಸನ್ನು ನಾವು ಫೇಸ್ ಮಾಡಬೇಕಾಗಿ ಬಂತು. ಅದೇ ರೀತಿಯಲ್ಲಿ ಮಂಗಳೂರು ಜಿಲ್ಲೆಯ SP ಆಗಿದ್ದಾಗ ಕೂಡ ಸಾಕಷ್ಟು ಚಾಲೆಂಜನ್ನು ಫೇಸ್ ಮಾಡಬೇಕಾಗಿ ಬಂತು. ಬಟ್ ಅದಕ್ಕೂ ಪೂರ್ವದಲ್ಲಿ ASP Puttur ಆಗಿದ್ದಾಗ ಭಾಳ ಒಂದು ಸಕ್ಸಸ್ಫುಲ್ ಟೆನ್ಯೂರ್ ಅಂತ ನಾನು ಹೇಳ್ಬೋದು. 2 ವರ್ಷ ಪುತ್ತೂರಿನಲ್ಲಿ ASP ಆಗಿದ್ದಾಗ ಸಾಕಷ್ಟು ಒಳ್ಳೆಯ ಕೆಲಸಗಳನ್ನು ಕೂಡ ಮಾಡಲಿಕ್ಕೆ ಅವಕಾಶ ಸಿಕ್ತು ಮತ್ತು ಅಷ್ಟೇ ಜನಮನ್ನಣೆಯೂ ಕೂಡ. ಮಂಗಳೂರು dakshina kannada ಜಿಲ್ಲೆಯ ಜನರು ಒಂದು ರೀತಿಯಲ್ಲಿ ಭಾಳ ಬುದ್ಧಿವಂತರು ಮತ್ತು ಭಾಳ ವಿವೇಚನಾಶೀಲತೆಯನ್ನು ಉಳ್ತಕ್ಕಂಥ ಜನರು. ಹೀಗಾಗಿ ಅಲ್ಲಿ ಸಾಕಷ್ಟು ಜನಮನ್ನಣೆಯೂ ಕೂಡ ದೊರಕಲಿಕ್ಕೆ ಅವಶ್ಯಕತೆ ಆಯಿತು. ಹಾಗೆಯೇ ಗುಪ್ತವಾರ್ತೆಯಲ್ಲಿ ಕೆಲಸ ಮಾಡಿದ್ದು ಕೂಡ ಸಾಕಷ್ಟು ಸಂತೃಪ್ತಿಯನ್ನು ತಂದುಕೊಟ್ಟಿದೆ.